ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಗ್ರಾಮದಲ್ಲಿ ಸುಮಾರು 50 ಲಕ್ಷಗಳ ಮೊತ್ತದಲ್ಲಿ ಅಂಗಡಿ ಮಳಿಗೆ ಕಟ್ಟಡಗಳಿಗೆ ಭೂಮಿ ಪೂಜೆ, ಹೈಮಾಸ್ಕ್ ಲೈಟ್ಗಳ ಉದ್ಘಾಟನೆ ಹಾಗೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಸುಮಾರು 30 ಲಕ್ಷಗಳ ಮೊತ್ತದ ಕಾಂಕ್ರೀಟ್ ರಸ್ತೆಗೆ ಶಾಸಕ ಶರತ್ ಬಚ್ಚೇಗೌಡರು ಚಾಲನೆ ನೀಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಇಟ್ಟಸಂದ್ರ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಇದ್ದು ಹೈಮಾಸ್ಕ್ ಲೈಟ್ಗಳ ಉದ್ಘಾಟನೆ, ಕಾಂಕ್ರೀಟ್ ರಸ್ತೆಗೆ ಭೂಮಿ ಪೂಜೆ ಹಮ್ಮಿಕೊಳ್ಳಲಾಗಿದ್ದು, ವಿಶೇಷವಾಗಿ ಸುಮಾರು 196 ನಿವೇಶನಗಳನ್ನು ನಿರ್ಮಿಸಿ ಬಡವರಿಗೆ ಕೊಡುವ ಕೆಲಸ ಮಾಡಿದ್ದೇವೆ. ಇಂದು ಆ ಸೈಟ್ನ ಬೆಲೆ ಒಂದಕ್ಕೆ 5 ಲಕ್ಷ ಆದರೆ 200 ಸೈಟ್ಗಳಿಗೆ 10 ಕೋಟಿ ಬೆಲೆಯಲ್ಲಿ ನೀಡುತ್ತಿದ್ದೇವೆ. ಇದನ್ನ ಜನಸಂಖ್ಯೆಯ ಅನುಗುಣವಾಗಿ ಹಂಚಿಕೆ ಮಾಡುತ್ತೇವೆ ಎಂದರು.
ಸಾಕಷ್ಟು ವಿಷಯಗಳ ಬಗ್ಗೆ ಗೋಪಾಲಣ್ಣವರು ಬೆಳಕನ್ನ ಈಗಾಗಲೇ ಚೆಲ್ಲವ್ರೆ. ಇಟ್ಟಸಂದ್ರ ಗ್ರಾಮದಲ್ಲಿ ನಿಜವಾಗ್ಲೂ ಇವತ್ತು ತುಂಬಾನೇ ಸಂತೋಷ ಆಯ್ತು ಇಲ್ಲ ನೋಡಿದಂತ ಕಾರ್ಯಕ್ರಮಗಳು. ಕೆರೆನ ಪುನಶ್ಚೇತನ ಮಾಡಂತ ಕೆಲಸ ಆಗಿರ್ಬೋದು, ಬಿಡಿಸಿಸಿ ಬ್ಯಾಂಕ್ ವತಿಯಿಂದ ಇಟ್ಸಂದ್ರದಲ್ಲಿರ್ತಕ್ಕಂಥ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘಕ್ಕೆ 50 ಲಕ್ಷ ರೂಪಾಯಿಗಳ ಬೆಲೆಯಲ್ಲಿ ಒಂದು ನೂತನವಾದಂತ ಅಂಗಡಿ ಮಳಿಗೆಗಳು, ಕಟ್ಟಡಗಳು, ಕಚೇರಿನ ಇವೆಲ್ಲವನ್ನೂ ಕೂಡ ಬಿಡಿಸಿಸಿ ಬ್ಯಾಂಕ್ ವತಿಯಿಂದ ಮಾಡ್ಕೊಡಕ್ಕೆ, ಮತ್ತೆ ಅದ್ರ ಜೊತೆಗೆ ಅಧ್ಯಕ್ಷರು ಮನವಿ ಮಾಡ್ದಂಗೆ ನನ್ನ MLA ಲ್ಯಾಡಲ್ಲಿ ನಾನು ಕೂಡ ಹಣ ಸೇರಿಸಿ ಕಟ್ಟಡಕ್ಕೆ ಸಹಾಯ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಇವತ್ತು ನಮ್ಮ ಇಟ್ಟಸಂದ್ರ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಕಡೆಯಿಂದ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಸುಮಾರು 72 ಲಕ್ಷ ರೂಪಾಯಿಗಳ ಪ್ರೋತ್ಸಾಹಧನ 0% ಬಡ್ಡಿಯಲ್ಲಿ, 0% ಇಂಟ್ರೆಸ್ಟ್ ಲೆಕ್ಕದಲ್ಲಿ 72 ಲಕ್ಷ ರೂಪಾಯಿಯಷ್ಟು ಇವತ್ತು ಇಂಟ್ರೆಸ್ಟ್ ಫ್ರೀ ಲೋನ್ ನ ಇವತ್ತು ಜನಕ್ಕೆ ವಿತರಣೆ ಮಾಡುವಂತ ಕೆಲಸನೂ ಕೂಡ ನಮ್ಮ ಸಂಘದ ವತಿಯಿಂದ ಮಾಡ್ಕೊಳ್ತಾ ಬರ್ತಾ ಇದೀವಿ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಪ್ರಮುಖವಾಗಿ ನಾವು ನೋಡ್ದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಕೂಡ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯವರೆಗೂ ಕೂಡ ಅನುಕೂಲ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಾವು ಬಡವರಿಗೆ ಏನಾದ್ರೂ ಸಹಾಯ ಮಾಡಲೇಬೇಕು ಅನ್ನೋಂತ ಒಂದು ಬದ್ಧತೆಯನ್ನು ಇಟ್ಕೊಂಡು ಇವತ್ತು ಇಟ್ಟಸಂದ್ರ ಗ್ರಾಮದಲ್ಲಿ ಸುಮಾರು 196 ಸೈಟ್ಗಳನ್ನ ಮಾಡಂತ ಒಂದು ಇತಿಹಾಸ ರಚನೆ ಇವತ್ತಾಗಿದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂಡು ಆ ಒಂದು ಬಡಾವಣೆಗೆ ನಮ್ ದೊಡ್ಡಪ್ಪನವರಾದಂತ ವೆಂಕಟರಮಣ ಗೌಡರ ಹೆಸರನ್ನ ಇಟ್ಟಿದೀವಿ ಅಂತೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳ್ಕೊಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ನಾವೊಂದು ಸಾಧಾರಣವಾದ ಲೆಕ್ಕ ಹಾಕಿದ್ರು ಕೂಡ 20ಕ್ಕೆ 30 ಅಂದ್ರೆ 20 by 30 site ಅಂತಂದ್ರೆ ಎಲ್ಲೂ ಒಂದು 5ರಿಂದ 10 ಲಕ್ಷ ರೂಪಾಯಿ ಆದ್ರೂ ಈ ಭಾಗದಲ್ಲಿ ಹಾಗೆ ಆಗ್ತದೆ.
ಒಂದು 5 ಲಕ್ಷ ರೂಪಾಯಿ ಆಗಲ್ವಾ? 10 ಲಕ್ಷ ಇಲ್ಲ, 5 ಲಕ್ಷ ರೂಪಾಯಿ. 200 ಸೈಟ್ ಅಂತಂದ್ರೆ ಹತ್ತತ್ರ 10 ಕೋಟಿ ರೂಪಾಯಿಯಷ್ಟು ಆಸ್ತಿನ ಇವತ್ತು ನಾವು ಗ್ರಾಮಸ್ಥರ ಪರವಾಗಿ ಕೊಡಂತ ಕೆಲಸನ ಇವತ್ತು ಮಾಡ್ತಾ ಇದೀವಿ. ಅಷ್ಟು ದೊಡ್ಡ ಮೊತ್ತನ ಇವತ್ತು ನೇರವಾಗಿ ಸಾರ್ವಜನಿಕರಿಗೆ ಫಲಾನುಭವಿಗಳಾಗಿ ಕೊಡಂತ ಕೆಲಸನ ಇವತ್ತು ನಾವು ಸೈಟ್ಗಳು ಕೊಡಂತ ಮುಖಾಂತರವಾಗಿ ಮಾಡಿದ್ವಿ. ಒಂದು ನಾನು ಆಶ್ವಾಸನೆ ಕೊಡಂತದ್ದು ಏನಂತಂದ್ರೆ, ಕೆಲವೊಬ್ಬರಿಗೆ ಆತಂಕ ಇರ್ಬೋದು, ನಮ್ಗೆ ಸೈಟ್ ಸಿಗುತ್ತಾ ಸಿಗೋದಿಲ್ವಾ ಅಂತ ಹೇಳಿ. ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಸಾಮಾನ್ಯ ವರ್ಗ ಆಗಿರ್ಬೋದು, ಯಾರ್ಯಾರಿಗೆ ಏನೇನ್ ಮೀಸಲು ಮಾಡಿಡಬೇಕೋ ಆ ಮೀಸಲನ್ನ ಕೊಡೋದಲ್ದೆ, PDO madam ಅವರೇ, ಜನಸಂಖ್ಯೆ ಆಧಾರದ ಮೇಲೆ, ಯಾವ ಜನಸಂಖ್ಯೆ ಅದೇ ಆ ಜನಸಂಖ್ಯೆ ಆಧಾರದ ಮೇಲೂ ಕೂಡ ಕೊಡ್ರಿ.
ಇನ್ನು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಇಟ್ಟಸಂದ್ರ ಬಿ ಗೋಪಾಲ್ ಮಾತನಾಡಿ, ಕಾರ್ಯಕ್ರಮಗಳ ವಿವರ ನೀಡಿ ಮುಂದಿನ ದಿನಗಳಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಂತ್ರಿಗಳಾಗುತ್ತಾರೆ ಎಂದರು.
ನಾವು ಇಷ್ಟು ವರ್ಷಗಳಲ್ಲಿ ಇಟ್ಟಸಂದ್ರ ಗ್ರಾಮದಲ್ಲಿ ಏಕಕಾಲಕ್ಕೆ ಇಷ್ಟೊಂದು ಪೂಜೆಗಳು, ಇಷ್ಟೊಂದು ಅಭಿವೃದ್ಧಿ ಕೆಲಸಗಳನ್ನ ನೋಡ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಬಾರಿ. ಕಾರಣ, ಒಂದು ಪಂಚಾಯಿತಿ ಆಡಳಿತ, ಅದರ ಜೊತೆಯಲ್ಲಿ ನಮ್ಮ ನಿಮ್ಮೆಲ್ಲರ ಸ್ನೇಹಜೀವಿಗಳು, ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಇಡೀ ರಾಜ್ಯದಲ್ಲೇ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ ಏನಂತಂದ್ರೆ, ನಾನು ಮೊದಲಿನಿಂದಲೂ ಮೊದಲಿನಿಂದಲೂ ಹೇಳ್ತೇನೆ, ಯಾವತ್ತಾದ್ರೂ ನಾವು ಮತ ಕೊಡ್ಬೇಕಾದ್ರೆ ವ್ಯಕ್ತಿಯನ್ನ ನೋಡಿ ಮತ ಕೊಡಿ, ಅವರ ಮನಸ್ಥಿತಿಯನ್ನ ನೋಡಿ ಮತ ಕೊಡಿ. ಕಾರಣ, ಅವರು ವಿದ್ಯಾವಂತರಾಗಿದ್ದಾರೆ. ಇವತ್ತು ಆ ವಿದ್ಯಾವಂತರಾಗಿದ್ದಕ್ಕೋಸ್ಕರ ಈ ತಾಲೂಕನ್ನ ಅನಕ್ಷರತೆಯಿಂದ ಹೊರಗೋಡಿಸ್ಬೇಕು, ಎಲ್ಲರನ್ನು ವಿದ್ಯಾವಂತರಾಗಿ ಮಾಡಬೇಕು, ಎಲ್ಲ ಬುದ್ಧಿಜೀವಿಗಳಾಗಿ ಬೆಳಿಬೇಕು ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಇವತ್ತು ನಮ್ಮ ತಾಲೂಕಿಗೆ ಬಂದಂತ ಒಬ್ಬ ವಿದ್ಯಾವಂತರು. ಉದಾಹರಣೆಗೆ ಒಂದು ಮಾತನ್ನು ಹೇಳ್ತಾನೆ. ಅಲ್ಲಿ ಜಿಮ್ ಮನೆಯನ್ನು ಉದ್ಘಾಟನೆ ಮಾಡಿದ್ರು. ಮಾಡಿದ ತಕ್ಷಣ ನಮ್ಮ PDO madam ಅವರು ಹೇಳ್ತಿದ್ರು, ಅಲ್ಲಿ ಗ್ರಂಥಾಲಯವನ್ನು ಅಲ್ಲಿಗೆ ತರ್ತೀವಿ ಮೇಡಮ್ ಸರ್, ಜಾಗ ಇಲ್ಲ ಅಂತ. ಅದಕ್ಕೆ ನಮ್ಮ ರಮೇಶ್ ಅಣ್ಣವ್ರನ್ನ ಕರೆದು ಹೇಳ್ತಾ ಇದ್ರು ಅವರು, ನೋಡಿ, ಪಕ್ಕದಲ್ಲಿ ಜಾಗ ಇದೆ, ಅಲ್ಲಿ ವ್ಯಾಯಾಮ ಮಾಡ್ಲಿ, ಇಲ್ಲಿ ರೆಸ್ಟ್ ತಗೊಂಡ್ಲಿ, ಅಲ್ಲಿ ಬುದ್ಧಿಶಕ್ತಿನ ಬೆಳೆಸ್ಕೊಂಡ್ಲಿ ಅಂತ. ಯಾಕಂತಂದ್ರೆ ಎಲ್ಲೋದ್ರು ಕೂಡ ವಿದ್ಯಾವಂತರು ಎಲ್ಲರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅಂತ ಒಬ್ಬ ಶಾಸಕರನ್ನ ಕೊಟ್ಟಂತ ನಿಮಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೇನೆ. ಕಾರಣ ಏನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಕೆಲಸವನ್ನ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರ ಅವ್ರಿಗೆ. ಯಾವತ್ತೂ ಕೂಡ ನಮ್ಮ ಜೊತೆ ನಮ್ಮ ಸೋದರರಾಗಿ, ತಾಯಂದ್ರಿಗೆ ಮಕ್ಕಳಾಗಿ, ವಿದ್ಯಾವಂತರಿಗೆ ವಿದ್ಯಾವಂತರಾಗಿ, ಅಣ್ಣ ತಮ್ಮಂದರಿಗೆ ಅಣ್ಣ ತಮ್ಮರಾಗಿ ನಿಮ್ ಜೊತೆ ನಿಂತು ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತರ್ತಕ್ಕಂಥ ವಿಚಾರ.
ಇವತ್ತು ಅವ್ರ ತಂದೆಯವರ ಕಾಲದಲ್ಲಿ ಆದಂತ ಅಭಿವೃದ್ಧಿಗಳು, ಈ ಮಾಸ್ಕ್ ಲೈಟ್ ಇರ್ಬೋದು, ಅವ್ರ ತಂದೆಯವರು MP ಆಗಿದ್ದ ಕೊಟ್ಟಂತ ಸರ್, ನಿಮ್ಮ ತಂದೆಯವರು MP ಆದಂತ ಕೊಟ್ಟಂತ ಸಂದರ್ಭ ಅದು. ಇವತ್ತೇನು ನಾವು ಸೈಟ್ಗಳು ಕೊಟ್ಟಿದ್ದೀವಿ, ಅದರಲ್ಲೂ ಕೂಡ ನಿಮ್ಮ ತಂದೆಯವ್ರ ಪಾಲಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ರು.
ಈ ಸಂದರ್ಭದಲ್ಲಿ ಇಒ ಡಾಕ್ಟರ್ ನಾರಾಯಣಸ್ವಾಮಿ, ಬೆಂಗಳೂರು ಹಾಲು ಡೈರಿ ನಿರ್ದೇಶಕ ಸತೀಶ್ ಗೌಡ, ಒಕ್ಕಲಿಗರ ಸಂಘದ ನಿರ್ದೇಶಕ ರಾಜಶೇಖರ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೂಪಾ ಚನ್ನಕೇಶವ, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಇಟ್ಟಸಂದ್ರ ಬಿ ಗೋಪಾಲ್, ಮಾಜಿ ಅಧ್ಯಕ್ಷೆ ಹಾಲಿ ಸದಸ್ಯೆ ಬಿಂದು ದೇವೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ರಮೇಶ್ ಸೇರಿದಂತೆ ಇತರೆ ಮುಖಂಡರು ಇದ್ದರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ದಶ ಋಷಿಗಳ.